ಬಾಗೇಪಲ್ಲಿ ಗ್ರಾಮ ಪಂಚಾಯಿತಿಗಳಿಗೆ ನೂತನವಾಗಿ ಆಯ್ಕೆಯಾಗಿರುವ ಸದಸ್ಯರುಗಳಿಗೆ ಅಭಿನಂದನಾ ಕಾರ್ಯಕ್ರಮವನ್ನ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಪ್ರಮುಖ ಮುಖಂಡ ಹಾಗೂ ಸಮಾಜ ಸೇವಕ ಗುಂಜೂರು ಶ್ರೀನಿವಾಸ ರೆಡ್ಡಿ ಹಾಗೂ ರೈತ ಸಂಘವಾದ ಹಸಿರು ಸೇನೆ ನೇತೃತ್ವದಲ್ಲಿ ನಡೆಸಲಾಯಿತು. ಈ ವೇಳೆ ಗುಂಜೂರು ಶ್ರೀನಿವಾಸ ರೆಡ್ಡಿ ಮಾತನಾಡಿ, ಪ್ರತಿನಿಧಿಗಳ ಮೃದು ಧೋರಣೆಯಿಂದಾಗಿ ಇಂದು ತಾಲೂಕು ಆಡಳಿತ ಸಂಪೂರ್ಣ ನಿದ್ರಾವಸ್ಥೆಯಲ್ಲಿದೆ. ಗ್ರಾಮ, ತಾಲೂಕು ಪಂಚಾಯಿತಿಗಳ ಸ್ಥಿತಿಯೂ ಕೂಡ ಹೀಗೆ ಇದೆ. ರೈತರ ಯಾವುದೇ ಕೆಲಸ ಕಾರ್ಯಗಳು ನಡೀತಾ ಇಲ್ಲ. ರೈತ, ಶೋಷಿತ ಜನಸಾಮಾನ್ಯರ ನ್ಯಾಯಯುತ ಕೆಲಸ ಮಾಡಿಕೊಡಲು ಯಾವ ಅಧಿಕಾರಿ, ಸಿಬ್ಬಂದಿಯಾಗಲಿ ವಿಳಂಬ ಮಾಡಿದರೆ ನನಗೆ ತಿಳಿಸ್ರಿ ಎಂದರು.
ಬೆಂಗಳೂರಿಗೆ ಎಷ್ಟೇ ಹತ್ತಿರದಲ್ಲಿದ್ದರೂ ಅಭಿವೃದ್ಧಿಗೆ ಅಷ್ಟೇ ದೂರದಲ್ಲಿ ಉಳ್ಕೊಂಡಿದೆ ಅಂತೇಳಿ ಗೊತ್ತಾಯಿತು. ತದನಂತರ ಅನೇಕ ನಾಯಕರು ಬಂದರು, ಆಕಾಂಕ್ಷಿಗಳು ಬಂದರು, ಅಭ್ಯರ್ಥಿಗಳಾದರು ಕೆಲವರು. ಸಮಾಜ ಸೇವೆ ಹೆಸರನ್ನು ಇಟ್ಕೊಂಡು ಇಲ್ಲಿ ಶಾಸಕರು ಹೋದರು. ಸಮಾಜ ಸೇವೆ ಹೆಸರನ್ನು ಇಟ್ಕೊಂಡು ಸಮಾಜವನ್ನು ಅಭಿವೃದ್ಧಿಯ ಪಥದತ್ತ ತೆಗೆದುಕೊಂಡು ಹೋಗ್ತೀನಿ ಅಂತೇಳಿ ಏನು ವಾಗ್ದಾನವನ್ನು ಮಾಡಿ ಇವತ್ತು ನಮ್ಮ ತಾಲೂಕು, ಎರಡೂ ತಾಲೂಕುಗಳು ಯಾವ ಮಟ್ಟದಲ್ಲಿ ಹಿಂದೆ ಬಿದ್ದಿದೆ ಅಂದ್ರೆ ಅದಕ್ಕೆ ನಮ್ಮ ತಾಲೂಕಿನ ಪ್ರತಿಯೊಂದು ಅಭಿವೃದ್ಧಿಯು ಕುಂಠಿತವಾಗಿರೋದೇ ಸಾಕ್ಷಿಯಾಗಿದೆ ಅಂತೇಳಿ ನಾನು ಈ ವೇದಿಕೆ ಮುಖಾಂತರ ಹೇಳಿಕ್ಕೆ ಇಚ್ಛೆ ಪಡ್ತೇನೆ.